ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂಚ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಕಳೆದ 15 ದಿನಗಳಿಂದ ನಾವು ಸಂಖ್ಯಾಶಾಸ್ತ್ರದ ಪ್ರಕಾರ ದಿನಾಂಕ 1, 2, 3 ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರ ಭವಿಷ್ಯ ಯಾವ ರೀತಿ ಇರುತ್ತೆ, ಅವರ ಮುಂದಿನ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಅಂತೇಳಿ ಸಂಖ್ಯೆ 1ರಿಂದ 8ರವರೆಗೂ ಆ ದಿನಾಂಕಗಳು ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವದ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಬಂದಿದ್ದೀವಿ. ಇವತ್ತು ಸಂಖ್ಯೆ 9 ಅಂದರೆ ದಿನಾಂಕ 9, 18, 27 ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವರ ಸಂಖ್ಯೆ ಬಂದು 9 ಅಂತ ಹೇಳ್ಬೋದು. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ, ಅವರ ಜೀವನದ ಶೈಲಿ ಯಾವ ರೀತಿ ಇರುತ್ತೆ ಅಂತೇಳಿ ಅದರ ಬಗ್ಗೆ ಸ್ವಲ್ಪ ನಾವು ವಿಚಾರಗಳನ್ನು ತಿಳ್ಕೊಳ್ಳೋಣ. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ಹುಟ್ಟಿದಾಗಿನಿಂದಲೇ ಒಂದು ನಾಯಕತ್ವ ಅಂಥೇಳಿ ಆ ಗುಣಗಳನ್ನು ಬಳಸ್ಕೊಂಡು ಬಂದಿರ್ತಾರೆ ಅಂತೇಳಿ ಹೇಳ್ಬೋದು. ಅಂದರೆ ಸಂಖ್ಯೆ 9ಕ್ಕೆ ಬಂದು ಕುಜ ಅಧಿಪತಿ ಆಗಿರೋದ್ರಿಂದ ಸ್ವಲ್ಪ ಧೈರ್ಯಶಾಲಿಗಳು ಅಂತ ಹೇಳ್ಬೋದು. ಏನೇ ಕೆಲಸ ಮಾಡೋಕ್ಕೆ ಹೋದ್ರೂ ಮುಂದೆ ಹೋಗಿ ಮಾಡ್ತಕ್ಕಂಥ ವ್ಯಕ್ತಿತ್ವ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಾಮನ್ ಆಗಿರುತ್ತೆ. ಅದೇ ರೀತಿಯಲ್ಲಿ ಸ್ವಲ್ಪ ಕೋಪ ಸಹ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆದಷ್ಟು ಬೇಗ ಕೋಪ ಬರ್ತಕ್ಕಂಥ ವ್ಯಕ್ತಿತ್ವ ಕೂಡ ಇವ್ರದ್ದೇ ಆಗಿರುತ್ತೆ ಅಂತೇಳಿ ಹೇಳ್ಬಹುದು. ಇವರು ನಾಯಕತ್ವದ ಗುಣಗಳು ಜೊತೆಯಲ್ಲೇ ಬಂದಿರತಕ್ಕಂಥ ಅವರಾಗಿರೋದ್ರಿಂದ ಯಾವುದಾದ್ರೂ ಒಳ್ಳೆಯ ಒಂದು ಸಂಸ್ಥೆಯ ಪ್ರಮುಖರಾಗಿ ಕಾಣಿಸ್ಕೊಳ್ತಾರೆ ಅಂತೇಳಿ ಹೇಳ್ಬೋದು. ಅಂದರೆ ಅವರ ವಿದ್ಯೆ ಎಲ್ಲ ಮುಂದೆ ಮುಗಿದಾದ ಮೇಲೆ ಒಳ್ಳೆಯ ಪೊಸಿಷನ್ ಅಂತ ಹೇಳ್ತೇವಲ್ಲ, ಆ ರೀತಿ ಇರತಕ್ಕಂಥ ಒಂದು ಪೊಸಿಷನ್ನು, ಒಳ್ಳೆಯ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಜೀವನದಲ್ಲಿ ಯಾವುದೇ ರೀತಿಯ ಚಾನ್ಸ್ ತೆಗೆದುಕೊಳ್ಳುವಂಥ ಧೈರ್ಯ ಕೂಡ ಇವರಲ್ಲಿ ಕಾಮನ್ ಆಗಿರುತ್ತೆ ಅಂತೇಳಿ ಹೇಳ್ಬೋದು. ಯಾವುದೇ ರೀತಿಯ ಜವಾಬ್ದಾರಿಗಳನ್ನು ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವ್ರು ಕೊಟ್ಟರೆ ಒಳ್ಳೆಯ ಸಮರ್ಪಕವಾಗಿ ಆ ಕೆಲಸಗಳನ್ನು ಏಕಾಗ್ರತೆ ಮಾಡ್ತಕ್ಕಂಥದ್ದು, ಅಂದರೆ ಏಕಾಗ್ರತೆಯಿಂದ ಆ ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತಕ್ಕಂಥದ್ದು ಇವರಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಗುಣ ಅಂತೇಳಿ ಹೇಳ್ಬೋದು. ಯಾವುದೇ ಕೆಲಸ ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಳ್ಳೆಯ ಚಾಲೆಂಜು ಅಂತ ಏನು ಹೇಳ್ತೇವಲ್ಲ, ದೊಡ್ಡ ಚಾಲೆಂಜುಗಳು ಕೊಟ್ಟರು ಸಹ ಅದರಲ್ಲಿ ಏನೇ ಸಮಸ್ಯೆಗಳು ಬಂದರೂ ಸಹ ಅದನ್ನು ಮೀರಿ ಯಶಸ್ಸನ್ನು ತರುವಂಥ ಸಾಮರ್ಥ್ಯವನ್ನು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ನಾವು ಹೇಳ್ಬೋದು. ಈ ರೀತಿಯಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ ಕುಜ ಅಧಿಪತಿ ಆಗಿರೋದ್ರಿಂದ ಇವರಿಗೆ ವಿಶೇಷವಾದ ಧೈರ್ಯ ಜಾಸ್ತಿ ಅಂತೇಳಿ ಹೇಳಿದ್ದೇವೆ. ಯಾವುದೇ ರೀತಿಯ ಒಂದು ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವ್ರಿಗೆ ಪೊಲೀಸ್ ಇಲಾಖೆ ಆಗ್ಬೋದು, ಅಥವಾ ಮಿಲಿಟರಿ ಸಂಬಂಧಪಟ್ಟಕ್ಕಂತಾಗಿರ್ಬೋದು, ಅಥವಾ ರಿಯಲ್ ಎಸ್ಟೇಟು ಅಂತ ಹೇಳ್ತೀವಲ್ಲ, ಅದರಲ್ಲಿ ಒಳ್ಳೆಯ ಒಂದು ಲಾಭ ಬರ್ತಕ್ಕಂಥ ಉದ್ಯೋಗ ಇವರು ಮಾಡಿಕೊಂಡಾಗ ಖಂಡಿತವಾಗಿ ಒಳ್ಳೆಯ ಯಶಸ್ಸು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸಂಖ್ಯೆ 9 ಅಂದ್ರೇ ಒಂಥರ ವಿಶೇಷ ಅಂತೇಳಿ ಹೇಳ್ಬೋದು. ಯಾಕಂದರೆ ನವಗ್ರಹ ಅಂತೇಳಿದರೆ 9 ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಆ ಸಂಖ್ಯೆ 9 ಬಂದಾಗ ಒಂದು ರೀತಿಯ ವಿಶೇಷವಾದ ಪಾಸಿಟಿವ್ ವೈಬ್ರೇಷನ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿರ್ತಕ್ಕಂಥ ಒಂದು ಸಂಖ್ಯೆ ಅಂದರೆ 9 ಅಂತೇಳಿ ಹೇಳ್ಬೋದು. ಈ ದಿನಾಂಕ 9ರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅಧಿಪತಿ ಬಂದು ಕುಜ ಆಗತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ದಿನಾಂಕ 18 ಹುಟ್ಟಿರ್ತಕ್ಕಂಥ ಸಂಖ್ಯೆ ಬಂದಾಗ ಏನಾಗತ್ತೆ, ಇವರಿಗೆ ಆ ಗ್ರಹ ಬಂದಾಗ ಒಂದು ಕುಜ ಮತ್ತು ರವಿ ಶನಿ ಈ ಮೂರು ಸಂಖ್ಯೆಯ ಒಂದು ಪ್ರಭಾವ ಜಾಸ್ತಿ ಆಗಿರುತ್ತೆ ಅಂತೇಳಿ ಹೇಳ್ಬೋದು. 27 ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವರ ಮೇಲೆ ಅದೇ ರೀತಿಯಲ್ಲಿ ಚಂದ್ರ ಮತ್ತು ಕೇತು ಹಾಗೂ ಕುಜ ಗ್ರಹದ ಪ್ರಭಾವ, ಈ ಮೂರು ಗ್ರಹಗಳ ಪ್ರಭಾವ 27 ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಸಂಖ್ಯೆ 9 ಮಾತ್ರ ತಗೊಂಡಾಗ ಬರೀ ಕುಜ ಅಧಿಪತಿ ಬರುತ್ತೆ. ಈ ಸಂಖ್ಯೆ ವೇರಿಯೇಷನ್ಸ್ ಆದಾಗ 18 ಬಂದಾಗ 3 ಗ್ರಹ ಬರುತ್ತೆ. ಅದೇ ರೀತಿಯಲ್ಲಿ 27 ಬಂದಾಗ 3 ಗ್ರಹಗಳ ಪ್ರಭಾವ ಆ ದಿನಾಂಕದಲ್ಲಿ ಹುಟ್ಟಿರ್ತವ್ರಿಗೆ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಈ 9 ಅಂತೇನು ಹೇಳ್ತೀವಿ, ಒಂದು ರೀತಿಯ ಪರಿಪೂರ್ಣತೆಯ ಸಂಕೇತ ಅಂತ ನಾವು ಕರಿಬೋದು. ಅಂದರೆ ನಿಮಗಾಗಲೇ ಹೇಳ್ತೀವಿ, ಸಾಮಾನ್ಯವಾಗಿ ಸಾಕಷ್ಟು ಜನರು ಈ ಕಾರು ಅಥವಾ ದೊಡ್ಡ ದೊಡ್ಡ ಗಾಡಿಗಳು ತಗೊಂಡಾಗ ಸಂಖ್ಯೆ 9ರಲ್ಲಿ ಬರೋ ಥರ ನಂಬರ್ನ ತಗೊಳ್ಳೋದು ಸಾಮಾನ್ಯವಾಗಿ ನಾವು ಕಾಣ್ತೀವಿ. ಅಂದರೆ ಒಂದು ಪರಿಪೂರ್ಣತೆಯ ಸಂಕೇತ ಅಂದರೆ ಈ ಸಂಖ್ಯೆ 9 ಅಂತೇಳಿ ನಾವು ಹೇಳ್ಬೋದು. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ಕೆಲಸ ಒಂದು ಮುಗೀತಾ ಇದ್ದಂಗೆ ಇನ್ನೊಂದು ರೀತಿಯ ಕೆಲಸಕ್ಕೆ ಸಿದ್ಧತೆಯನ್ನು ಸಹ ಮಾಡ್ಕೊಂಡಿರ್ತಾರೆ. ಅಂದರೆ ಬ್ಯಾಕ್ ಟು ಬ್ಯಾಕ್ ಅಂತ ಹೇಳ್ತೇವಲ್ಲ, ಆ ರೀತಿಯ ಒಂದು ಮನಸ್ಥಿತಿ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಾಮನ್ ಆಗಿರುತ್ತೆ. ಅದೇ ರೀತಿಯಲ್ಲಿ ಧಾರ್ಮಿಕ ಸಂಗತಿಗಳಂದರೆ ಒಳ್ಳೆಯ ದೇವರ ಬಗ್ಗೆ ವಿಶೇಷವಾದ ಭಕ್ತಿ ಅಂತೇಳಿದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಾಮನ್ ಆಗಿರುತ್ತೆ.
ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆಯ ಶಿಕ್ಷಣ ಕೂಡ ಸಾಮಾನ್ಯವಾಗಿ ಒಳ್ಳೆಯ ಇಂಟೆಲಿಜೆಂಟು ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ಒಳ್ಳೆಯ ಎಜುಕೇಷನ್ ಸಹ ಸಿಗುತ್ತೆ. ಒಂದು ಒಳ್ಳೆಯ ಪಾಸಿಟಿವ್ ವೈಬ್ರೇಷನ್ಸ್ ಏನಪ್ಪ ಅಂದರೆ, ಬೇಗ ಇವರೆಲ್ಲ ಜಾಸ್ತಿ ಓದಬೇಕು ಅನ್ನೋ ಒಂದು ಮನಸ್ಥಿತಿ ಇರೋದಿಲ್ಲ. ಒಂದ್ಸಲಿ ಆ ಒಂದು ಪಾಠ ಸ್ಕೂಲಲ್ಲಿ ಮಾಡಿರ್ತಕ್ಕಂಥದ್ದು ಒಂದ್ಸಲಿ ಕೇಳಿಸ್ಕೊಂಬಿಟ್ರೆ ಅದೇ ಪಾಠವನ್ನು ಮನನ ಮಾಡ್ತಕ್ಕಂಥ ಶಕ್ತಿ ಅಂದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಈ ಸಂಖ್ಯೆಯಲ್ಲಿ ಹುಟ್ಟಿದವರ ಹೃದಯ ಅಂದರೆ ಒಳ್ಳೆಯ ಮಾನವೀಯತೆ ಗುಣಗಳು ಸಹ ತುಂಬಿರುತ್ತೆ. ಅಂದರೆ ಒಂದು ಅನುಕಂಪ, ಔದಾರ್ಯ ಅಂತ ಏನು ಹೇಳ್ತೀವಿ, ಒಂದು ಹಿರಿಯರು ಕಿರಿಯರು ಅವ್ರ ಬಗ್ಗೆ ಒಳ್ಳೆಯ ಅನುಕಂಪ ಸಹ ಇವರಲ್ಲಿರುತ್ತೆ. ಅದೇ ರೀತಿಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂದರೆ ಸಾಧಾರಣವಾಗಿ ಯಾರು ಅದಕ್ಕೆ ಆಶ್ರಯ ಅಂದರೆ ಕೆಲವರಿಗೆ ಅವಕಾಶಗಳು ಸಿಕ್ಕಿರೋದಿಲ್ಲ. ಅಂಥವ್ರಿಗೆ ಒಳ್ಳೆಯ ಸದುದ್ದೇಶ ಅಂದರೆ ಒಳ್ಳೆಯ ಕೆಲಸಗಳನ್ನು ಮಾಡಿ ಅವರಿಗೆ ಹೆಲ್ಪ್ ಅಂತ ಹೇಳ್ತೇವಲ್ಲ, ಹೆಲ್ಪಿಂಗ್ ನೇಚರ್ ಅಂತ ಹೇಳ್ತೇವಲ್ಲ, ಆ ರೀತಿ ಹೆಲ್ಪ್ ಮಾಡ್ತಕ್ಕಂಥ ಒಂದು ಉದ್ದೇಶ ಸಹ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಾಮನ್ನಾಗಿ ಇರುತ್ತೆ. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಆಗಲೇ ಹೇಳಿದ್ದೀನಿ, ಬಹಳ ಬುದ್ಧಿವಂತ ಶಾಲೆಯಾಗಿರ್ತಾರೆ. ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ಒಳ್ಳೆಯ ಬುದ್ಧಿವಂತಿಕೆ ಅದರಲ್ಲಿ ಜೊತೆಯಲ್ಲಿ ಬಂದಿರ್ತಾರೆ. ಒಳ್ಳೆಯ ಮತ್ತು ಬಲಶಾಲಿ ಕುಜಗ್ರಹ ಇವ್ರಿಗೆ ಆಧಿಪತ್ಯ ಬಂದಿರೋದ್ರಿಂದ ತುಂಬ ಮುಂಗೋಪಿತನ ಇರುತ್ತೆ. ಅದೇ ರೀತಿಯಲ್ಲಿ ಒಳ್ಳೆಯ ಧೈರ್ಯವನ್ನು ಆ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಜೊತೆಯಲ್ಲೇ ಬರತಕ್ಕಂಥ ಒಂದು ಕಾಂಬಿನೇಷನ್ ಅಂತ ಹೇಳ್ತೀವಲ್ಲ, ಈ ಕಡೆ ಒಳ್ಳೆಯ ವಿದ್ಯೆ ಇರುತ್ತೆ, ಜೊತೆಯಲ್ಲಿ ಒಳ್ಳೆಯ ಧೈರ್ಯಶಾಲಿಯಾಗಿರ್ತಾರೆ. ಹಾಗಾಗಿ ಒಳ್ಳೆಯ ಡಬಲ್ ಅಂದರೆ ಕಾಂಬಿನೇಷನ್ ಒಳ್ಳೆಯ ಸಿಗುವಂಥ ಸಂಖ್ಯೆ ಅಂದರೆ ಇದು ಅಂತೇಳಿ ಹೇಳ್ಬೋದು. ಆ ಗುಣಗಳು ಇವರಿಗೆ ಈ ನಾವೇನೋ ಹುಟ್ಟಿದಂಗೆ ಬರುತ್ತೆ ಅಂತ ಅಂದ್ಕೊಳ್ಳೋ ಥರ ಇರಲ್ಲ. ಅದನ್ನೆಲ್ಲ ಯಾವ ಥರ ತಗೊಳ್ತಾರೆ ಅಂದರೆ ಬೆಳೀತಾ ಬೆಳೀತಾ ಪರಿಸರದಿಂದ ಒಂದೊಂದೇ ಅವರು ರೂಢಿಸಿಕೊಳ್ಳುತ್ತಾರೆ ಅಂತೇಳಿ ಹೇಳ್ಬೋದು. ಎಂಥ ಸಂಕಷ್ಟ ಬಂದರೂ ಸಹ ಅದನ್ನು ಮೆಟ್ಟಿ ನಿಲ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತೇಳಿ ಆಗಿರುತ್ತೆ. ಅದೇ ರೀತಿಯಾಗಿ ಬೇರೆಯವ್ರಿಗೆ ತೊಂದರೆಯನ್ನು ಸಹ ಇವರು ಕೊಡೋದಕ್ಕೆ ಇಷ್ಟಪಡಲ್ಲ. ಅವ್ರ ಜೀವನ ಆಯಿತು, ಅವ್ರ ಕೆಲಸ ಆಯಿತು, ಅವರಾಯಿತು ಅನ್ನೋ ರೀತಿಯಲ್ಲಿರ್ತಕ್ಕಂಥ ವ್ಯಕ್ತಿತ್ವದವರು ಇವರು ಅಂತ ಹೇಳ್ಬೋದು. ಇವರ ಜೀವನ ಯಾವ ಥರ ಇರುತ್ತೆ ಅಂದರೆ ಅನುಭವದ ಮೂಲಕ ಜ್ಞಾನದ ಮೌಲ್ಯವನ್ನು ತುಂಬ ಚೆನ್ನಾಗಿ ಅರಿತಿರ್ತಾರೆ. ಅಂದರೆ ಜೀವನದ ಮೌಲ್ಯಗಳನ್ನು, ಆ ಗುಣಗಳು ಅಂತ ಹೇಳ್ತೀವಿ, ಆ ಗುಣಗಳನ್ನು ಚೆನ್ನಾಗಿ ಅರಿತು ಜೀವನವನ್ನು ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತೇಳಿ ಹೇಳ್ಬೋದು. ಇವ್ರಿಗೆ ಯಾವಾಗ್ಲೂ ಇತರರಿಗೆ ಒಳ್ಳೆಯ ಒಂದು ಸಹಾಯವನ್ನು ಮಾಡಬೇಕು ಅಂತೇಳಿ ಅದನ್ನೇ ಯೋಚನೆ ಮಾಡ್ತಾರೆ. ಅವರು ಸಹ ಒಂದು ಉತ್ತಮ ಸ್ಥಾನಕ್ಕೆ ಏರಲು, ಬೇರೆಯವ್ರನ್ನ ಡೆವಲಪ್ ಮಾಡಬೇಕು ಅಂತ ಒಂದು ವಿಚಾರ ಬಂದಾಗ ಸಾಮಾನ್ಯವಾಗಿ ನಾವು ಡೆವಲಪ್ ಆದರೆ ಸಾಕು, ಬೇರೆಯವ್ರು ಡೆವಲಪ್ ಆಗಬಾರ್ದು ಅನ್ನೋ ಒಂದು ಕೆಲವು ಮನಸ್ಥಿತಿಗಳು ಕೆಲವ್ರಿಗೆ ಆಗೇ ಇರುತ್ತೆ. ಆದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತಾವು ಉತ್ತಮ ಸ್ಥಾನಕ್ಕೆ ಹೋಗೋದಲ್ದಿರಾ ಬೇರೆ ಫ್ರೆಂಡ್ಸು ಅಕ್ಕಪಕ್ಕ ಯಾರಿರ್ತಾರೆ ಅವ್ರಿಗೂ ಸಹ ತಮ್ಮಿಂದ ಆಗ್ತಕ್ಕಂಥ ಒಳ್ಳೆಯ ಸಹಾಯವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ಅಂದರೆ ಈ ದಿನಾಂಕ 9ರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಾಮನ್ ಆಗಿರ್ಬೋದು ಅಂತೇಳಿ ಹೇಳ್ಬೋದು. ಇವ್ರಿಗೆ ಯಾವ ಒಂದು ಸ್ವಭಾವ, ಇತರರಿಗೆ ಕೆಲಸ ಹೇಳುವ ಬದಲಿಗೆ ಅದನ್ನು ತಾವೇ ಮೊದಲು ಮಾಡ್ತಕ್ಕಂಥ ಒಂದು ಜಾಯಮಾನ ಆಗಿರ್ತಾರೆ. ಅಂದರೆ ಕೆಲಸವನ್ನು ನಾವು ಬೇರೆಯವ್ರಿಗೆ ಹೇಳಿ ಕೆಲಸ ಮಾಡಿಸೋದು ಅದೊಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಆದರೆ ಆ ಕೆಲಸವನ್ನು ಸ್ವತಃ ಇವರೇ ಮಾಡಿ ತಿರುಗಿ ಇನ್ನದನ್ನು ಬೇರೆಯವ್ರಿಗೆ ಹೇಳ್ತಕ್ಕಂಥ ಜಾಯಮಾನ ಆಗಿರುತ್ತೆ ಅಂತೇಳಿ ಹೇಳ್ಬೋದು. ಎಂಥ ಕಷ್ಟದ ಸನ್ನಿವೇಶವನ್ನು ಯಾವ ರೀತಿ ಅದನ್ನು ಎದುರಿಸಬೇಕು, ಅದರಿಂದ ಆಚೆ ಬರಬೇಕು ಅನ್ನೋ ಒಂದು ಗುಣ ಅಂತೇನು ಹೇಳ್ತೀವಿ, ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರ ನೋಡಿ ನಾವು ಕಲಿಬೇಕು ಅಂದರೆ ವಿಶೇಷ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಇವರ ನಡೆ ನುಡಿ ಎಲ್ಲ ಒಂಥರ ನೇರವಾಗಿ ಇರುತ್ತೆ. ಮುಖದ ನೇರ ಅಂತ ಹೇಳ್ತೇವಲ್ಲ, ಮುಖಕ್ಕೆ ಮುಖ ಕೊಟ್ಟು ಮಾತಾಡಿ ಹೇಳ್ತಾರೆ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿರ್ತಕ್ಕಂಥ ಒಂದು ನೇರ ನುಡಿ ವ್ಯಕ್ತಿತ್ವ ಅಂದರೆ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಯಾರೊಬ್ಬರ ಪರವಾಗಿ ಇವರು ಕೆಲಸವನ್ನು ಮಾಡೋದಕ್ಕೆ ಇಷ್ಟಪಡಲ್ಲ, ಎಲ್ಲರನ್ನ ಕಾಮನ್ನಾಗಿ ಜೊತೆಯಲ್ಲಿ ಹಾಕ್ಕೊಂಡು ಮಾಡ್ತಕ್ಕಂಥ ಕೆಲಸ ಅಂದರೆ ಇವರು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಳ್ಳೆಯ ಗೌರವವನ್ನು ಕೊಡಬೇಕು ಅಂತೇಳಿ ಆ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಅದೇ ರೀತಿಯಲ್ಲಿ ಒಳ್ಳೆಯ ಸ್ನೇಹವನ್ನು ಸಂಪಾದನೆ ಮಾಡಿಕೊಂಡಿರ್ತಾರೆ. ಯಾರಿಗಾದರೂ ಸಹ ಫ್ರೆಂಡ್ಸ್ ಆಗ್ಬೋದು, ರಿಲೇಷನ್ಸ್ ಆಗ್ಬೋದು, ಒಳ್ಳೆಯ ಸಹಾಯ ಬೇಕು ಅಂತ ಅಂದ ತಕ್ಷಣದಲ್ಲಿ ಅವ್ರಿಗೆ ಆಗ್ತಕ್ಕಂಥದ್ದು ಇವರೇ ಸಹಾಯವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತೇಳಿ ಹೇಳಬಹುದು. ಸಮಯಕ್ಕೆ ಸರಿಯಾದ ಒಂದು ಸಲಹೆ ಅಂತ ಹೇಳ್ತೇವಲ್ಲ, ಆ ಕಷ್ಟದ ಸಮಯದಲ್ಲಿ ನೆರವು ನೀಡಬೇಕಂದ್ರೆ ಇವರು ಫಸ್ಟು ಅಂದರೆ ಫಸ್ಟು ಬಂದಿರತಕ್ಕಂಥ ಒಂದು ವ್ಯಕ್ತಿತ್ವ ಇವರದಾಗಿರುತ್ತೆ ಅಂತ ನಾವು ಹೇಳ್ಬೋದು. ಯಾರಿಗೂ ಸಹ ಮೇಲಿಂದ ಮೇಲೆ ಇವರು ತೊಂದರೆಯನ್ನು ಕೊಡೋದಿಲ್ಲ, ಅವಮಾನವನ್ನು ಸಹ ಇವರು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಅಂದರೆ ಕೆಲವರ ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ, ಕೆಲವರು ಬಡವರನ್ನ ನೋಡಿದಾಗ ಅವಮಾನ ಮಾಡ್ತಕ್ಕಂಥ ಸನ್ನಿವೇಶಗಳು ಸಾಮಾನ್ಯವಾಗಿ ನಾವು ಕಾಣ್ತೀವಿ. ಆದರೆ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅವಮಾನವನ್ನು ಮಾಡಬೇಕು ಅನ್ನೋ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರಲ್ಲ. ಎಷ್ಟೇ ಸರಿ ಏನೇ ಸರಿ ಅವರ ಕೆಲಸಗಳನ್ನು ಆಯಿತು, ಇವರಿಂದ ಬೇರೆಯವರಿಗೆ ಸಹಾಯವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ ಅಂತ ಹೇಳ್ಬೋದು. ಇವರ ಒಂದು ವ್ಯಕ್ತಿತ್ವದಲ್ಲಿ ಯಾವುದೋ ಒಂದು ಏಕಾಂಗಿ ಇರ್ತಕ್ಕೆ ಒಂದು ಸಿಂಗಲ್ ಆಗಿರಬೇಕು ಅಂತೇಳಿ ಒಂಟಿತನ ಅಂತ ಹೇಳ್ತಿಲ್ಲವಲ್ಲ, ಅದನ್ನು ತುಂಬ ಇಷ್ಟಪಡ್ತಾರೆ ಇವರು. ಒಂಟಿಯಾಗಿರಬೇಕು, ಅದೇ ರೀತಿ ಕೆಲಸಗಳನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ ಇವರು ಇರ್ತಾರೆ. ತಮ್ಮ ಬಗ್ಗೆ ಕಾಳಜಿಯನ್ನು ತೆಗೆದುಕೊಳ್ಳೋದಿಲ್ಲ. ಇವರ ಒಂದು ಮೈನಸ್ ಅಂತ ಏನು ಹೇಳಿದ್ವಿ, ಬೇರೆಯವ್ರ ಬಗ್ಗೆನೇ ತುಂಬ ಚಿಂತೆಯನ್ನು ಮಾಡಿಕೊಂಡು ಇವರ ಬಗ್ಗೆ ಸಹ ಯೋಚನೆಯನ್ನು ಮಾಡೋದಿಲ್ಲ. ಅದೇ ರೀತಿಯಲ್ಲಿ ಕೆಲವರಿಗೆ ಇವರ ಮಿತ್ರರು ಅಂತ ಏನು ಹೇಳ್ತೇವಲ್ಲ, ಅವರಿಗೆ ಯಾವುದೇ ರೀತಿಯ ಒಂದು ಕೆಲಸ ಆಗ್ಬೋದು ಅಂದರೆ ತ್ಯಾಗವನ್ನು ಸಹ ಮಾಡೋದಕ್ಕೆ ಮುಂದೆ ಹೋಗ್ತಾರೆ. ಅಂದರೆ ಈ ವ್ಯಕ್ತಿತ್ವ ಇರ್ತಕ್ಕಂಥ ಗುಣಗಳಿಂದ ಸ್ವಲ್ಪ ಇವರೇನಾಗ್ತಾರೆ ಜೀವನದಲ್ಲಿ ಒಂದು ನೆಲೆ ಅಂತ ಹೇಳ್ತೇವಲ್ಲ, ಅದನ್ನು ಕಂಡುಕೊಳ್ಕೋಬೇಕು ಅಂದಾಗ ಸ್ವಲ್ಪ ಶ್ರಮವನ್ನು ವಹಿಸಬೇಕಾಗತ್ತೆ. ಅಂದರೆ ಇವರು ಇವ್ರ ಬಗ್ಗೆ ಯೋಚನೆಯನ್ನು ಮಾಡೋದಿಲ್ಲ, ಪರೋಪಕಾರಾರ್ಥ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಪರರ ಉಪಕಾರಕ್ಕಾಗಿ ಅದನ್ನು ಕೆಲಸಗಳಾಗ್ಬೋದು, ಏನೇ ಅವರಿಂದ ಸಹಾಯ ಆಗತ್ತೆ ಅಂದಾಗ ಖಂಡಿತವಾಗಿ ಪರರ ಉಪಕಾರಕ್ಕಾಗಿ ವ್ಯಕ್ತಿತ್ವ ಅಂದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಇರ್ತಾರೆ ಅಂತೇಳಿ ಹೇಳ್ಬೋದು. ಇವರ ಒಂದು ಜೀವನದಲ್ಲಿ ಸುಖವಾಗಿ ಅಂದರೆ ಸುಖವನ್ನು ಕಳೆಯೋದಕ್ಕಿಂತ ಹೆಚ್ಚಾಗಿ ಸವಾಲು ನೋವುಗಳು ಹೆಚ್ಚಾಗಿರುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಈ ರೀತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವಗಳು ಸಹ ಸಾಮಾನ್ಯವಾಗಿ ಯಾವ ಥರ ಇರುತ್ತೆ ಅಂದರೆ, ಬೇರೆಯವರ ಬಗ್ಗೆ ಚಿಂತನೆಯನ್ನು ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಸಮಸ್ಯೆಗಳು ಅಂತೇಳಿ ಹೇಳ್ತೇವಲ್ಲ, ಸವಾಲುಗಳು ಅಂತ ಹೇಳ್ತೇವಲ್ಲ, ಅವೆಲ್ಲ ಸಾಮಾನ್ಯವಾಗಿ ಇವರ ಜೀವನಗಳಲ್ಲಿ ಬರ್ತಾ ಇರತ್ತೆ. ಅದನ್ನೆಲ್ಲ ಮೆಟ್ಟಿ ಮುಂದಕ್ಕೆ ಹೋಗ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಅದೇ ರೀತಿಯಲ್ಲಿ ಸಂಬಂಧಗಳನ್ನು ಒಳ್ಳೆಯ ತಾಯಿ ತಂದೆಯ ಜೊತೆಯಲ್ಲಿ ಆಗ್ಬೋದು ಅಥವಾ ಇತರರ ಸಂಬಂಧಗಳಾಗ್ಬೋದು, ಅವರ ಜೊತೆ ಒಳ್ಳೆಯ ಶ್ರಮವನ್ನು ಹಾಕಿ ಆ ಸಂಬಂಧಗಳಿಗೆ ಬೆಲೆಯನ್ನು ಕೊಡ್ತಕ್ಕಂಥ ವ್ಯಕ್ತಿತ್ವ ಅಂಥೇಳಿ ಇವರದು ಆಗಿರುತ್ತೆ. ಅಂದರೆ ಇವರು ಯೋಚನೆ ಮಾಡ್ತಕ್ಕಂಥದ್ದು ಕಷ್ಟಗಳಿಗೆ ಇವರು ಒಗ್ಗಿ ಹೋಗಿ ಸ್ವಲ್ಪ ಮಟ್ಟಿಗೆ ನಕಾರಾತ್ಮಕ ಚಿಂತನೆಯ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಕೆಲವು ಸಲ ಯೋಚನೆ ಮಾಡ್ತಕ್ಕಂಥ ಶೈಲಿ ಅಂತ ಏನು ಹೇಳ್ತೀವಿ, ನಕಾರಾತ್ಮಕ ಅಂದರೆ ನೆಗೆಟಿವ್, ಅಂದರೆ ಪಾಸಿಟಿವ್ ಯೋಚನೆ ಮಾಡೋದಕ್ಕಿಂತ ಕೆಲವು ಸಲ ಇವ್ರು ಏನು ಮಾಡ್ತಾರೆ, ಆ ನೆಗೆಟಿವ್ ಅಂತ ಹೇಳ್ತೇವಲ್ಲ, ಆ ನೆಗೆಟಿವ್ ಯೋಚನೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಇವರಿಗೆ ಸಮಸ್ಯೆಗಳು ಸಹ ಬರೋದಕ್ಕೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಯಾವಾಗ ಆ ನೆಗೆಟಿವ್ ಥಾಟ್ಸ್ ಇವ್ರ ಬರುತ್ತೆ, ಆ ನೆಗೆಟಿವ್ ಅನ್ನೋದು ಯೋಚನೆ ಮಾಡಿದಾಗ ಸ್ವಲ್ಪ ರೀತಿಯಲ್ಲಿ ಸಮಸ್ಯೆಗಳು ಆಗುತ್ತೆ ಅಂಥೇಳಿ ಹೇಳ್ಬೋದು. ಮತ್ತು ಇದೇ ರೀತಿಯಲ್ಲಿ ಇರ್ತಕ್ಕಂಥ ಈ ವ್ಯಕ್ತಿಗಳಿಗೆ ವಿಶೇಷವಾಗಿ ಕುಜ ಅಂತ ಹೇಳ್ದೆ ಅಧಿಪತ್ಯ ಇರೋದ್ರಿಂದ ಈ ಕುಜನ ಒಂದು ವಿಶೇಷವಾದ ಶಕ್ತಿ ಅಂದರೆ ರಿಯಲ್ ಎಸ್ಟೇಟು ಅಂತ ಹೇಳ್ತೀವಿ. ಆ ರಿಯಲ್ ಎಸ್ಟೇಟ್ ಆಗಿರೋದ್ರಿಂದ ಇವರಿಗೆ ಒಳ್ಳೆಯ ಒಂದು ಮನೆಯ ಒಂದು ಯೋಗ ಅಂತ ಹೇಳ್ಬೋದು. ಆ ಮನೆಯ ಯೋಗದಲ್ಲಿ ಒಳ್ಳೆಯ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಅಂದರೆ ಇವರಿಗೆ ಖಂಡಿತವಾಗಿ ಆ ಒಂದು ಮನೆಯ ಯೋಗ ಸಹ ಬೇಗ ಅಂದರೆ ಅತ್ಯಂತ ಚಿಕ್ಕ ವಯಸ್ಸಲ್ಲಿ ಆ ಒಂದು ಯೋಗ ಅನ್ನೋದು ಇವರಿಗೆ ಬರುತ್ತೆ ಅಂತ ಹೇಳ್ಬೋದು. ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಆ ಭೂಮಿಯ ಋಣ ಅಂದರೆ ಕುಜನ ಆಧಿಪತ್ಯ ಇರೋದರಿಂದ ಇವರಿಗೆ ವಿಶೇಷವಾದ ಒಂದು ಕುಜನ ಶಕ್ತಿಯಿಂದ ಇವರಿಗೆ ಧೈರ್ಯ ಅಂತೇಳಿ ಎಲ್ಲ ಕೆಲಸಗಳಲ್ಲಿ ಮುಂದೆ ಹೋಗ್ತಾರೆ. ಅದೇ ರೀತಿಯಲ್ಲಿ ವಿದ್ಯೆಯಲ್ಲಿ ಸಹ ಮುಂದೆ ಇರ್ತಾರೆ. ಮನೆಯಲ್ಲಿ ಸಹ ಎಲ್ಲರನ್ನ ತಂದೆ ತಾಯಿಗಳು ಇಷ್ಟಪಡ್ತಕ್ಕಂಥ ವ್ಯಕ್ತಿತ್ವ ಅಂದರೆ ಇವ್ರದ್ದಾಗಿರುತ್ತೆ ಅಂತೇಳಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಂದು ವಿಶೇಷವಾದ ವ್ಯಕ್ತಿತ್ವ ಅಂದರೆ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಈ ಸಂಖ್ಯೆ 9ಕ್ಕೆ ನಾವು ಎಲ್ಲಿಲ್ಲದ ಒಂದು ಮಹತ್ವವನ್ನು ಕೊಡ್ತೀವಿ. ಅಂದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಪರಿಪೂರ್ಣತೆ ಅಂದರೆ ಲೋಕೋಪಕಾರ ಮತ್ತು ಆಧ್ಯಾತ್ಮಿಕ ಜ್ಞಾನದ ಒಂದು ಸಂಕೇತವಾಗಿದೆ ಅಂತೇಳಿ ಹೇಳಬಹುದು. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿಶೇಷವಾದ ಶಕ್ತಿ ಅಂದರೆ ಆಧ್ಯಾತ್ಮಿಕ ಶಕ್ತಿ ಅಂದರೆ ಆ ದೇವರು ಅಂತ ನಾವೇನು ಹೇಳ್ತೀವಿ, ಆ ದೇವರಿಗೆ ಸಂಬಂಧಪಟ್ಟ ಹಾಗೆ ವಿಶೇಷವಾದ ಒಂದು ಆಕರ್ಷಣೆ ಅಂತ ಹೇಳ್ತೀವಲ್ಲ, ಆ ರೀತಿಯ ಒಂದು ಶಕ್ತಿ ಇವರಲ್ಲಿ ಇರುತ್ತೆ. ಅದೇ ರೀತಿಯಲ್ಲಿ ಮಾನವೀಯತೆ ಕೂಡ ಇವರಿಗೆ ತುಂಬ ಜಾಸ್ತಿ ಇರುತ್ತೆ ಅಂತೇಳಿ ಹೇಳಬಹುದು. ಈ ಸಂಖ್ಯೆ 1 9 ಅಂತೇನು ಹೇಳ್ತೀವಿ, ಒಂದು ಜ್ಞಾನದ ಸಂಕೇತ ಅಂದರೆ ವಿದ್ಯೆ ಮತ್ತು ಅರಿವು ಅಂತೇನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಂಖ್ಯೆ ಯಾವುದಪ್ಪ ಅಂದರೆ 9 ಅಂತ ನಾವು ಹೇಳ್ಬೋದು. ಹಾಗಾಗಿ ಈ ಸಂಖ್ಯೆಯ ಒಂದು ವಿಶೇಷ ವ್ಯಕ್ತಿತ್ವ ಈ 9 ಮತ್ತು 18, ಈ 27 ಅಂತ ಹೇಳಿದ್ವಲ್ಲ, ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಈ ಗುಣಗಳು ಅಂತೇಳಿ ಹೇಳ್ತೇವಲ್ಲ, ಇವೆಲ್ಲ ಅವರಿಗೆ ಜೊತೆಯಲ್ಲೇ ಬರ್ತಕ್ಕಂಥ ಒಂದು ಬಳುವಳಿ ಅಂತ ಹೇಳಬಹುದು. ಈ ರೀತಿಯಲ್ಲೇ ಈ ಒಂದು ವಿಶೇಷವಾದ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆ ಭಗವಂತನ ಒಂದು ಕುಜನ ಆಧಿಪತ್ಯ, 18 ಬಂದಾಗ 3 ಗ್ರಹಗಳ ಆಧಿಪತ್ಯ, 27 ಹುಟ್ಟಿರ್ತಕ್ಕಂಥ ದಿನಾಂಕ ಬಂದಾಗ 3 ಗ್ರಹಗಳ ಬಲದಿಂದ ಇವರು ಸಾಕಷ್ಟು ಯಶಸ್ವಿ ಜೀವನವನ್ನು ಮುಂದೆ ಜೀವನದಲ್ಲಿ ಖಂಡಿತವಾಗಿ ನೋಡ್ತಾರೆ ಅಂದರೆ ಹೇಳಬಹುದು. ಅಂದರೆ ವಿಶೇಷವಾದ ಶಕ್ತಿ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಎಲ್ಲ ರೀತಿಯ ಒಂದು ಭೋಗ ಭಾಗ್ಯಗಳು ಅಂತ ವಿದ್ಯೆ ಆಗ್ಬೋದು, ಮನೆ ಆಗ್ಬೋದು, ವಾಹನ ಆಗ್ಬೋದು, ಇವೆಲ್ಲ ಒಂದು ಫೆಸಿಲಿಟಿ ಅಂತ ಏನು ಹೇಳ್ತೀವಿ, ಇವೆಲ್ಲವೂ ಸಹ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ವಿಶೇಷವಾದ ಶಕ್ತಿಯಿಂದ ಬರುತ್ತೆ ಅಂತೇಳಿ ಹೇಳಬಹುದು. ಈ ಭಗವಂತನ ಆರಾಧನೆಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಅಂತ ಜಾಸ್ತಿ ಯೋಚನೆ ಮಾಡಿದಾಗ ಒಳ್ಳೆಯ ವಿದ್ಯೆಯಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ಅದೇ ರೀತಿಯಲ್ಲಿ ಆ ವ್ಯವಹಾರದಲ್ಲಿ ಆಗಿರ್ಬೋದು, ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಪಾಸಿಟಿವ್ ವೈಬ್ರೇಷನ್ಸನ್ನು ಇವರು ರೂಢಿ ಮಾಡಿಕೊಂಡಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬದಲಾವಣೆಯನ್ನು ಸಹ ಖಂಡಿತವಾಗಿ ಕಾಣ್ತಾರೆ ಅಂತೇಳಿ ಹೇಳಬಹುದು. ಈ ರೀತಿಯ ಒಂದು ವಿಶೇಷವಾದ ಈ ದಿನಾಂಕ 9 ಮತ್ತು 18, 27ರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರ್ತಕ್ಕಂಥ ಒಂದು ಗುಣಗಳು ಅಂತ ಹೇಳಬಹುದು. ಮುಂದಿನ ಸಂಚಿಕೆಗಳಲ್ಲಿ ಇದೇ ರೀತಿಯಲ್ಲಿ ವಾರದ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ಒಂದು ವಿಡಿಯೋ ಬಂದಾಗ ಆ ವಿಡಿಯೋದಲ್ಲಿ ದಿನಾಂಕಗಳ ಬಗ್ಗೆ 9 ಈ ರೀತಿಯಲ್ಲಿ ಇವತ್ತಿಗೆ ಮಂಗಳವಾರ ಅಂದರೆ ಎಲ್ಲ ದಿನಾಂಕಗಳ ಬಗ್ಗೆ ನಾವು ವಿಚಾರಗಳನ್ನು ಹೇಳ್ಕೊಂಡು ಬಂದಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ವಾರದ ಬಗ್ಗೆ ಆಲ್ರೆಡಿ ನಾವು 3 ವಾರದ ಬಗ್ಗೆ ಹೇಳ್ಕೊಂಡು ಬಂದಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಬುಧವಾರದ ಬಗ್ಗೆ, ಅಂದರೆ ಬುಧವಾರ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ, ಆ ವಾರದಲ್ಲಿ ಹುಟ್ಟಿದರೆ ವಿಶೇಷವಾದ ಫಲಗಳನ್ನು ಏನೆಲ್ಲ ನೋಡ್ಬೋದು, ಏನೆಲ್ಲ ಅವರಿಗೆ ಸಿಗುತ್ತೆ ಅಂತೇಳಿ ಆ ಬುಧವಾರದಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ವಿಚಾರಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.